ಈಗ ಕ್ವಶನ್ ಅವರ್ ಪ್ರಶ್ನೆ
ಇಡೀ ಮಾಧ್ಯಮದಲ್ಲಿ ಇವತ್ತು ನಮ್ಮ ಕ್ಯಾಬಿನೆಟ್ಟಿನ ಸಚಿವರು ರಾಜ ರಾಜಣ್ಣವರು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ, ರಾಜೀನಾಮೆ ಕೊಟ್ಟಿದ್ದಾರೆ ಅಂತೇಳಿ ದೊಡ್ಡ ಸುದ್ದಿ ಆಗ್ಬಿಟ್ಟಿದೆ. ಇಡೀ ನಾವು ಆಚೆ ಹೋದ್ರೆ ಎಲ್ಲ ಮಾಧ್ಯಮದವರು ನಮ್ ಇದು. ನಾನು ಕೆಲವು congress ಅವ್ರಿಗೆಲ್ಲ ಮಾತಾಡಿದೆ, ಎರಡು ಅವರ್ ಮುಂಚೆನೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ. ನಮಗೆ ಈ ಸದನಕ್ಕೆ ಕೇಳೋ ಅಧಿಕಾರನೂ ಇದೆ, ಯಾಕಂದ್ರೆ ಈ ಸದನದ ಗೌರವಾನ್ವಿತ ಸದಸ್ಯರಿದ್ದಾರೆ, ಮತ್ತೆ ಅದೇ ರೀತಿ ಮಂತ್ರಿ ಇದ್ದಾರೆ. ಅವ್ರ ಮೇಲೆ ಎಷ್ಟು ದುಡ್ಡು ಹೊಡೆದಿದ್ದಾರೆ ಅಂತ ಏನಾನ ಕರಪ್ಷನ್ ಚಾರ್ಜ್ ಇದೆಯಾ? ಎಷ್ಟು ಹಣ ಹೊಡೆದಿದ್ದಾರೆ, ಎಲ್ಲಿ ಇಟ್ಟಿದ್ದಾರೆ, ಯಾರ ಮನೇಲಿ ಇಟ್ಟಿದ್ದಾರೆ, ಏನ್ ಆಪಾದನೆ ಮಾಡಿದ್ದೀರಾ, ಏನ್ ಅವ್ರ ಮೇಲೆ ಅಲಿಗೇಷನ್ನು? ಅವರು ಸತ್ಯ ಹೇಳಿದ್ದಾರೆ ಅಂತ ನಮ್ಮ ಸರ್ಕಾರ ಇತ್ತು, ನಮ್ಮ ಸರ್ಕಾರದಲ್ಲೇ ವೋಟಿಂಗು ನಡೆದಿದೆ ಅಂತೇಳಿ ಮಾಡಿದಾರಾ, ಅಥವಾ ಅವ್ರ ಮೇಲೆ ಕರಪ್ಷನ್ ಚಾರ್ಜ್ ಇದೆಯಾ?
ಆಯ್ತು. ಈಗ
ಏನ್ ಚಾರ್ಜ್ ಇದೆ? ಈ ಸದನದ ಗೌರವಾನ್ವಿತ ಮಂತ್ರಿಗಳವರು, ಅವರು ಇಲ್ಲೇ ಕೂತಿದ್ದಾರೆ ಇವಾಗ. ಅವ್ರ ಮೇಲೆ ಏನು ಆಪಾದನೆ ಇದೆ ಅಂತ ಆದ್ರೂ ನೋಡ್ಬೇಕು. ನನ್ಗನ್ಸ್ತೈತೆ ಇಲ್ಲೆಲ್ಲ ಆರಾಮಾಗಿ ಕೂತಿರ್ತಾರೆ, ಅಧಿಕಾರ ಬಂದಾಗ ಎಲ್ಲರೂ ನಾನು ಮುಂದು ನಾನು ಮುಂದು ಅಂತಿದ್ದಾರೆ. ಎವ್ರಿ ಡೇ ಎವ್ರಿ ಡೇ ಸಿದ್ದರಾಮಯ್ಯನ ಪರವಾಗಿದ್ದವರು ಅವರೊಬ್ರೆ, ಯಾರು ಇರ್ಲಿಲ್ಲ, ಅವರೊಬ್ರೆ.
ಆಯ್ತು, ಈಗ ಅದ್ರಲ್ಲಿ ನೋಡಿ, ಅಲ್ಲಿ ಇಲ್ಲಿ ರಾಜಕೀಯ ಚರ್ಚೆ ಯಾಕೆ ನೋಡಿ?
ಆ ವಿಕೆಟ್ ಬಿದ್ದೋಯ್ತು, ನೆಕ್ಸ್ಟ್ ಸಿದ್ದರಾಮಯ್ಯನವ್ರ ವಿಕೆಟಾ?
ಆಯ್ತು, ಅದು ಅವರವರ ವಿಷಯ, ನೀವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು?
ಅಲ್ಲ, ಅವರು ಸದನ ಏ
ಅಲ್ಲಲ್ಲ, ನೀವ್ಯಾಕೆ
ಈಗ ನಿಮ್ಮ ನಿಮ್ಮ
ಮಂತ್ರಿ ಅವರು,
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಸದಸ್ಯರು ಮಾಡಿ
ಅವ್ರ ಪಾರ್ಟಿ ಅಲ್ಲ ಇದು.
ಈಗ ಸದನ ನಡೀತಿರ್ಬೇಕಾದ್ರೆ ರಾಜೀನಾಮೆ ಕೊಟ್ಟು ಹೆಂಗ್
This is not ಅವ್ರ ಪಾರ್ಟಿ ಅಲ್ಲ.
ಆಯ್ತು, ಅದು ಮತ್ತೆ ಚರ್ಚೆ ಮಾಡ್ಬೇಕಾಗ್ತದೆ ಈಗ.
ಈ ಸದನದ ಸದಸ್ಯರು,
ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ?
ಆಯ್ತು,
ಮಂತ್ರಿ ಇಲ್ಲಿ
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಸರಿ, ಅದು ಅವ್ರು ನೋಡಿಕೊಳ್ತಾರೆ.
ಹೇಳಿ.
ಈಗ ನಿಮ್ಗೇನಾಗ್ಬೇಕು?
ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ?
ಸದನ ಚೆನ್ನಾಗಿ ನಡಿಬೇಕಲ್ಲ, ಅದಕ್ಕೆ ಸುಮ್ಮನೆ ಚರ್ಚೆ ಮಾಡಿ ಪ್ರಶ್ನೋತ್ತರ ಮಾಡ್ಬೇಕಾ ಬೇಡವಾ?
ಅವ್ರ ಮೇಲೆ ಏನ್ ಆಪಾದನೆ ಇತ್ತು? ಸಿದ್ದರಾಮಯ್ಯನ ಪರ ಇದ್ದೇ ಅನ್ನೋ ಕಾರಣಕ್ಕೆ ರಾಜೀನಾಮೆನಾ?
ಹಾ
ಸತ್ಯ ಹೇಳಿದ್ರು ಅನ್ನೋ ಕಾರಣಕ್ಕಾಗಿ ರಾಜೀನಾಮೆನಾ?
ಈಗೇನ ರಾಜಣ್ಣ ರಾಜ
ಯಾವ ಕಾರಣಕ್ಕೆ ಹೇಳ್ಬೇಕಲ್ಲ, ರಾಜೀನಾಮೆ
ಅದು ಅವ್ರು ಹೇಳ್ತಾರೆ, ಅದು ನೀವ್ಯಾಕೆ?
ಮಂತ್ರಿಗಳದಾರೋ ಅಥವಾ ಇಲ್ಲ ಅದನ್ನು ಹೇಳ್ರಿ.
ಹೇಳ್ಬೇಕಲ್ಲ.
ಆಯ್ತು, ಈಗ
ಅಲ್ಲ ಅಲ್ಲ, ಇವಾಗ ಸದನ ನಡೀತಾ ಇರುವಾಗ ಈ ರೀತಿ ಒಂದು ಸುದ್ದಿ ಬಂದಿರೋದ್ರಿಂದ it's a duty of the government to make a statement.
ಅಷ್ಟೇ ಹೇಳಿದ್ರೆ ಮುಗೀತಲ್ಲ.
But
ಹೌದು,
ಅಲ್ಲ, ಇಲ್ಲ ರಾಜಣ್ಣ ಅವರು ಮಂತ್ರಿಗಳಾಗಿ ಬಂದಿದ್ದಾರ ಅಥವಾ ಶಾಸಕರಾಗಿದ್ದಾರ ಅದನ್ನೊಂದ್ ಸ್ವಲ್ಪ ಹೇಳ್ರಿ.
ಆಯ್ತು ಬೆಲ್ಲ, ಆಯ್ತು ಈಗ
ನೋಡಿ ನೋಡಿ, ಅಲ್ಲ ಅಲ್ಲಲ್ಲ, ಒಂದೇ ನಿಮಿಷ ಸಭಾ, ತಾವು ಮೊನ್ನೆ ತಾನೇ ಹಜ್ಜಿಗೆ ಹೋಗಿ ಬಂದಿದ್ದೀರಾ.
ಆಯ್ತು. ಸರ್ಕಾರ ಹೇಳಿದ್ಯಾ?
ಶಾಂತಿ, ಹಾ ಶಾಂತಿ ಇರ್ಬೇಕು ನಿಮ್ಮ ಹತ್ರ.
ಅದು ಕರೆಕ್ಟ್.
ಇನ್ಮೇಲೆ ನಾವು ನಿಮ್ಮನ್ನ ಬೇರೆ ತರ ಕರಿಬೇಕು, ನಾವು ಅಜ್ ಹಾಜಿ ಅಂತ ಕರಿಬೇಕು ನಿಮ್ಮನ್ನ ನಾವು.
ಈಗ ಇದನ್ನೆಲ್ಲ ಕೇಳಲಿಕ್ಕೆ ಹೋಗಿ ಬಂದದ್ದು ಅಲ್ಲಿಗೆ ನಾನು. ಅದು ಕರೆಕ್ಟ್. ಈಗ
ಈಗ ನೀವು ನ್ಯಾಯ ಧರ್ಮ ಎಲ್ಲ ಪಾಲನೆ ಮಾಡೋರು.
ಈಗ ಹಾಜಿ ಹೇಳ್ದ ಕೇಳ್ಬೇಕಲ್ಲ ನೀವು.
ನಾ ಕೇಳ್ತಾ ಇದ್ದೀನಿ, ನಾವು ಕೇಳ್ತಾ ಇದ್ದೀರಿ ಕೇಳ್ತಾ ಇದ್ದೀರಿ.
ಅಲ್ಲಲ್ಲ.
ನಾವೇನು ಸ್ವತಃ ನಾವೇನು ರಾಜೀನಾಮೆ ಕೊಡಿ ಅಂತ ರಾಜಣ್ಣ ಕೇಳಿಲ್ಲ, ನಾವೇನು ಕೇಳಿಲ್ಲ.
ಕರೆಕ್ಟ್. ಈಗ ಅದನ್ನು ಸರ್ಕಾರ
ಮಾಧ್ಯಮದಲ್ಲಿ ಬರ್ತಾ ಇದೆ.
ಆಯ್ತದು.
ಮಾಧ್ಯಮ ಅಂದ್ರೆ ಅದನ್ನು ನಾಲ್ಕನೇ ಅಂಗ, ನಾವು ನಂಬೇಕಲ್ಲ.
ಈಗ ವಿಚಾರ ಪ್ರಸ್ಥಾನ ಮಾಡಿದಿರಿ, ಸರ್ಕಾರ ಏನ್ ಹೇಳ್ತದೆ ನೋಡುವ
ಅಲ್ಲ, ಒಬ್ಬ ದಲಿತ ನಾಯಕರಿಗೆ ಈ ರೀತಿ ಅನ್ಯಾಯ ಆಗ್ಬೇಕಾ?
ನೋಡಿ. ಆಯ್ತು ಬೆಲ್ಲದವರಿಗೆ ಯಾಕೆ ಮತ್ತೆ ಮತ್ತೆ ಚರ್ಚೆ ಅದರಲ್ಲಿ?
ನಿಜ ಹೇಳಿದ್ರೆ ಏನ್ ತಪ್ಪೇನಿದೆ?
ನಾಗೇಂದ್ರ ಆದ್ಮೇಲೆ
ಮೊನ್ನೆ ನಾಗೇಂದ್ರ ಆಯ್ತು,
ಮಾನ್ಯ ಮುಖ್ಯಮಂತ್ರಿ
ಅಲ್ಲ, ಎಸ್ ಟಿ
ಹಾ,
ಮತ್ತೆ ಬರ್ತಾರೆ.
ಸಭಾ ನಾಗೇಂದ್ರ ಆದ್ಮೇಲೆ ರಾಜಣ್ಣವರು
ನಾಗೇಂದ್ರದ್ದು ಒಂದು ತಲೆದಂಡ ಆಯ್ತು, ಆಮೇಲೆ ಈಗ ರಾಜಣ್ಣ ಅವ್ರದ್ದು.
ಈಗ ನಾಗೇಂದ್ರ ರಾಜಣ್ಣ, ನಾಗೇಂದ್ರ ಇಬ್ರು ವಾಲ್ಮೀಕಿ, ಇಬ್ರು ವಾಲ್ಮೀಕಿ.
ಹಿಂದುಳಿದ ಕಾನೂನು ಸಚಿವರಿಂದ ಒಂದು ಹೇಳಿಕೆ ಕೊಡಿಸಿ.
ಮಾನ್ಯ
ಆ ಸಮಾಜದವ್ರಿಗೆ ಬೇರೆಯವ್ರಂಗ
ಯಾರು ಇಲ್ಲ.
ಆಯ್ತು.
ಬಣ್ಣ ಗಿಣ್ಣ ಮಾಡಿ ಮಾತಾಡಕ್ ಬರುದಿಲ್ಲ.
ಆಯ್ತು.
ಸೊ ದಲಿತ ಸಮಾಜದವ್ರಿಗೆ ಹಿಂಗ ಅನ್ಯಾಯ ಆಗೋದು ಸರಿನಾ?
ಆಯ್ತು ಬೆಲ್ಲದವ್ರೆ.
ಅಧ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಹಾಗೂ ಹಿರಿಯ ಶಾಸಕರು ಏನು ಪ್ರಸ್ತಾಪ ಮಾಡಿದ್ದಾರೆ, ರಾಜಣ್ಣ ಅವ್ರ ಬಗ್ಗೆ ಪ್ರೀತಿ ವ್ಯಕ್ತ ಮಾಡಿದ್ದಾರೆ, ಸಮುದಾಯಗಳ ಬಗ್ಗೆ ಕಳಕಳಿ ವ್ಯಕ್ತ ಮಾಡಿದ್ದಾರೆ. ಅವೆಲ್ಲ ಕಳಕಳಿ, ಆ ಪ್ರೀತಿ ಇದ್ದರೆ ನಿಜವಾಗಿಯೂ ಮೆಚ್ಚಬಹುದಾಗಿರ್ತಕ್ಕಂಥದ್ದೇ. ಮಾಧ್ಯಮದಲ್ಲಿ ಈ ಸುದ್ದಿ ಬರ್ತಾ ಇದೆ ಅಂಥೇಳಿ ಏಕಾಏಕಿ ಇಲ್ಲಿ ಚರ್ಚೆ ತಗೊಳ್ಳೋದು, ಸರ್ಕಾರ ಹೇಳ್ರಿ ಅನ್ನೋದು ಇದು ಸರಿಯಾದದ್ದಲ್ಲ. ಇದು ನಮ್ಮ ಪದ್ಧತಿಗೂ ಸರಿಯಲ್ಲ. ಹಾಗೇನಾದರೂ ಬೆಳವಣಿಗೆಗಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನಿಮಗೆ ತಿಳಿಸೇ ತಿಳಿಸ್ತಾರೆ. ಸದನ ನಡೆದಿದೆ, ಆದ್ದರಿಂದ ಈ ಚರ್ಚೆಯನ್ನು ಮುಂದುವರಿಸೋದು ಅನವಶ್ಯಕ ಹಾಗೂ ಯಾವುದೇ
ನೀವು ಅಧ್ಯಕ್ಷರೇ, ಅಲ್ಲ, ಈಗ
ಅಲ್ಲ ಅಲ್ಲ ಕಾನೂನು
ಸಮುದಾಯಕ್ಕೆ ಗೌರವ
ಸ್ವತಃ ರಾಜಣ್ಣವರೇ
ಸಚಿವರು.
ತರುವಂತಹದ್ದಲ್ಲ.
ಇಲ್ಲಿ ಇದ್ದಾರೆ.